ಹೇಳ್ಬೇಕನ ಬಾಯ್ ಬಿಟ್ಟು.
ಪಾಪ ಹೋಲ್ ಬಿಡು, ಹಿಂಬ್ರಿಕಿ ಹುಟ್ಟಿದ ಪಿಂಡ್ರಿ ಮಕ್ಳು ಯಾರು ಇವ್ರು ಅಡ್ ನಿಂತಾರಲ್ಲ. Hello mister side please.
No, I am foreigns.
Foreigns?
Yes.
Kannada ಬರಂಗಿಲ್ಲ ನೀನು?
ನೋಸ್.
ಯಾಕೆ ಬರ್ಲಿಕ್ಕೆ ಆಗವಲ್ದಕ್ ಸರಿ ಹೋಮರ.
ಏ, you can ಹಂಗ್ಯಾಸ್ ಗೋ.
ಏನ?
You can ಹಂಗ್ಯಾಸ್ ಗೋ.
ನೀವು
ಕನ್ನಡ ಬರಂಗಿಲ್ಲ ನಿನಗ?
ನೋಸ್.
ಹಿಂಗಾಸಿಗೋ.
ಎಸ್.
ಇದೇನ್ ತಮಿಳನು?
No, English.
ನಿಮ್ ಒಂದು ಕೊಟ್ಟನಂದ್ರ ಹಿಗ್ಗಕ್ಕೆ ತಗೋ.
ಹ್ಞೂ ಅವಿ ಏನು ಹೇಳಿ ಬಂದೆ ವಿಗ್ಗಿ ಕಿತ್ತು.
ಹಲೋ ಅಣ್ಣ,
ಹಾಂ, ನಾ ಯಾರು ಅನ್ನೋದು ಗೊತ್ತಿರಬೇಕು.
ನೀವು ಬಾಂಡೆಗಾರ ಎಲ್ರಿ?
ನಾವು ಅಲ್ಲ, ಇವ್ರು ಇರ್ಬೇಕು ಬಾಂಡ್ಯದವ್ರು. ನಾನು ಲಾಕ್ಡೌನ್ಯಾಗ ಅಟ್ಟ ಮಾರಕ್ ಹೋಗಿದ್ದೆ.
ಆದ್ರೂ ನಾ ಚೇರ್ಮನ್ ಹೈ.
ಯಾ ಅಣ್ಣ, ಯಾವಾರ ಯಾಕಿರೋ ಮರ ಹೊಳ್ಳು ಮರ.
No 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 no.
ಏ ಟೈಮ್ 4:05 ಸುಮ್ಮ ಹೊಳ್ತೇವೆ ಗೆಬ್ಬಿ ಬಿಡ್ತ ನೀನು.
ಏ ಹಂಗ್ಯಾಸ್ ಗೋನೋ.
ಏ ಯಾವ್ದೇ ಅವ ಕನ್ನಡ ಬರಂಗಿಲ್ಲ ತನ ಹಂಗ ತನ.
ನೀ ಯಾವಲೇವ ನಾನು ಹೊಳೆಸ್ ನೋಡ್ಬೇಕಾರೆ ಧೈರ್ಯ ಐತೆ ನಿನಗೆ?
ಏ
ಅಯ್ಯಂಜದ ಎದೆಯ
ಅಣ್ಣವ್ರು ಏನ್ ಮಾಡಾಕತ್ತೀವಿ?
ನನ್ನ ಮ್ಯೂಸಿಕ್ ನಾನ ಮಾಡ್ಕೊಳತ್ನೆ.
ತವಂಗ್ಯಾಕ ಪಗಾರ ಕೊಡು ಕಳಿಸ್ಬಿಡು ಮನಿಗೆ.
ಏ ಲಾಸ್ಟಿಗೆ ಬರ್ಸಕ್ ಬೇಕವ.
ಲಾಸ್ಟಿಗೆ ಬರ್ಸಕ ಹೋಲ್ ಬಿಡಿಲ್ಲ. ಇದೇನು ಹೂವಿನಾರ ಮತ್ತೆ ಇವ್ರು ಎಲ್ದಾರ ಪಟಾಕ ಸೇರ್ಸಾರ ಬಾರ್ಸಾರ.
ಎಲ್ಲಿದ್ರ? ಹ್ಞೂ, ಮತ್ ನಾಲ್ಕು ಮಂದಿ ನನ್ನ ಹೊರರು, ಇನ್ನೊಬ್ಬ ನನ್ನ ಸುಂದರ ಚಂಡಿ ಚೂಟಿ ದಂಡಿದಾರ ಮುಂಡ ಮೋಸಾಕ ಹೇಗೋತ್ ಹೋರೆ ಯಾವಲೇ ಅವ?
ನಾ ಅದನ್ಲ.
ಏಪ್ಪ ಮುಗುನ್ಯಾಗ ಹಳ್ಳಿ ಐತೆ ನೋಡ್ ನನಗೆ. ಇಲ್ಲ ಹೌದಿಲ್ಲ ಅಂದ್ರ
ಏ ಒಬ್ಬೊಬ್ರು ಮೂಗ್ನ್ಯಾಗ ಇಡ್ತಾರ ಒಬ್ಬೊಬ್ರಿಗೆ.
ಅರ್ಥವಾಯ್ತು ಬಿಡಿ. ಅಂದಂಗ ಸರ್ ನಂಗೆ ಅನ್ಸ್ಬಿಟ್ಟು ನಾವು ಈಗ ಫುಲ್ ಬಾಬೆಲ್ ಬಿದ್ವಲ್ಲ.
ಎಸ್, ಕಂಡಬಿಟ್ಟು ರೊಕ್ಕ ಮಾಡ್ಕೊಂಡ್ ಬಂದೆ, ಸೊಸಿನ ಮದುವೆ ಆಗ್ಬೇಕಂತ ಬಂದೆ.
ನೀನಾ?
Yes,
Very good, very good. ನೀನು ಛಲವನ್ನು ನೀನು ಸಾಧಿಸ್ಕೊಂಡ್ಬಿಟ್ಟೆ ತಮ್ಮ.
ಎಸ್,
ಇದು ಇದು ನನ್ನ ನಿನ್ನ ಸ್ನೇಹ ಅಂತಂದ್ರೆ.
ಅದು
ನೀ ರೊಕ್ಕ ಗಳಿಸ್ಕೊಂಬಂದಿ, ನಾ ಮದುವೆಯಾಗಿ ಬಂದೆ.
ಮದುವೆ. ಓ ಮೈ ಡಾಗ್,
ಏ ನಂದದು ಡಾಗ್ ಬಿಟ್ಟಿನಿ, ಎಲ್ಲರೂ ಬಿಟ್ಟಿನಿ ಬಾಬಾ, ನಾ ಒಬ್ಬನ ಬಂದೆ ನೋಡಿ.
ನಿಂದ ನಾನು ಹೋಗಲ್ ಬಿಡು. ಮದುವೆ ಆದ ಎಲ್ಲಿ ಎಲ್ಲಿ ಐತಿ?
ಈಗ ಕಿಲ್ಲೈತಿ.
ಹಿಂಗ್ಯಾಕ ಕೂತಾಳಕಿ?
ಅದಕ್ಕೆ 50 ರೂಪಾಯಿ 50 ರೂಪಾಯಿ ಕಡಿಮೆ ಮಾಡು ಕುಂತಾಳಕ್ಕೆ.
ಬಸ್ ಗುಡಿ ಮುಂದೆ ಕೂತಾರಗತ್ತ ಕೂತಾಳೆ ಎಬ್ಬಸ್ಲೇಕಿನ.
ನಿಂದಿರ್ಬೇಕು ಹೋದಲ್ ಬಾಬಾ. ಈಗ ಅಲ್ಲೇ ಕುಂತಿದ್ಲಿ ಕೆಬಸ್ಕೊಂಡ್ ಈಗ.
ಯಾರು ಬೇಯಾಕತ್ತಾರ?
ಯಪ್ಪ ನೀರು ಕೊಡ್ರಿ ಅವಂಗ ಕುಡಿಯಾಕ ಯಾರ?
ಎಲ್ಲಿ ನೀರು ಮರ ಕೇಳ ಕೇಳಿ ಸಾಕ ಎತ್ಬಿಡು. ಇದು ಯಾವ್ದು ಮಾಡಲ್ ಯಾವ್ದು?
ನೀರೇ ಇಲ್ಲ. This is 2016 model.
ಮತ್ ಜೆಸ್ಸಿ ಯಾವ್ದು?
Mahindra.
ಮತ್ತ ಟೈರ್
O M R up.
MRF ಕೇಳಿ ಇದೇ ಅಲ್ಲಿ MRF.
ಅವ್ರ ಮಗಳದ ಕಂಪ್ನಿ ಅದು MR up.
ಮತ್ ಟ್ಯೂಬ್ ಯಾವ್ದು?
ಈ ಟ್ಯೂಬ್ಲೆಸ್ ಅಪ್ಪ.
ಹೌದಾ?
ಈಗ ಟ್ಯೂಬ್ ರೆಡಿ ಮಾಡ್ಬೇಕು ನಾನು.
ಮತ್ತ ಆಯಿಲ್ ಯಾವ್ದು?
ಸ್ವಂತ ನಂದ ಇಲ್ಲ.
ಗಟ್ಟಿ ಗಟ್ಟಿ ಗಟ್ಟಿ.
ನಂದ್ ಹಾಕ್ಬೇಕು.
ಆ.
ಅಲ್ಲ, ನಿಂದ ಹಾಕ್, ಚಲೋ ಇರ್ತದ ಗಾಡಿ.
ಹಾ, ಮತ್ತೊಬ್ರು ಹಾಕಕ್ ಬರಂಗಿಲ್ಲಪ್ಪ.
ಇಲ್ ಬಿಡು.
ಇಂಜನ್ ಸೀಸ್ ಆಕತ್ತದ.
ಹೌದಾ? ಹೋಗ್ಲಿ ಬಿಡು, ಅನುಕೂಲ ಆತಪ್ಪ, ಮದುವೆ ಆದ ಅಂತೂ.
Thank you sir.
ನನಗೂ ಅನುಕೂಲ ಆತ್, ನನಗೂ ಅನುಕೂಲ ಆತ್.
ನೀ ಮಾಲೀಕರಲಿಲ್ಲ, ನಂಗೆ ಹಾಕ್ಬೇಕಾಗಿತ್ತು.
ಎದಕ್ಕ?
ಇವು ಎಲ್ಲರೂ ಇದು ಹಾಕ್ಯಾರ ನನಗೆ ಗಿಫ್ಟ್.
ಅದಕ್ಕೆ ಒಟ್ಟ ಕೊಟ್ಟಿಲ್ಲಲ್ಲ.
ನನ್ನ ಮಕ್ಕಳು ಒಬ್ಬರು ಕೊಡ್ಬೇಕಲ್ಲೇ. ನಿಂದ ಮದುವೆನವರು ಪಟ್ ಹೋಗೋದು ಅವರು.
ದೋಸ್ತ್ ಕಾಜಿ.
ಬೇಡ ಬೇಡ, ಸಾಕ್ಬಿಡು.
ಅಲ್ಲಿ ಹುಡ್ದಾರ ಇತ್ತ.
ಬೇಡ ಮರೆ, ನಂದ ಹುಡ್ದಾರ ಐತೆ, ನೋಡಕ್ ಒಲ್ಲೆ ಅಂತಾಳ.
ಬ್ಯಾಡಾದ್ರ ಹೋಗ್ಲಿ ಬಿಡು.
ಬಿಟ್ಟಿನ ಬಿಡು.
ಅಂತ ಮದುವೆ ಆದಿ.
ಆದ್ನೆಲ್ಲ.
ಬಾ, ಚಲೋ ಆತು.
ಆಯ್ತು.
ನಿನಗೂ ಅನುಕೂಲ ಆತು, ನನಗೂ ಅನುಕೂಲ ಆತು.
ನಿನಗೆ ಭಾಳ ಇಲ್ಲಿ ಯಾವ್ದೋ ನಿನಗ್ಯಾಕ?
ನೀ ಏನ್ ಹೇಳಿದ್ದ ಒಂದ್ ಮಾತು?
ಏನಂದಿದ್ದೆ?
ದೋಸ್ತಿಗೆ ದೋಸ್ತಿ.
ಹಾ, 50-50 ಏನೇ ಬರ್ಲಿ.
ನಿಮ್ಮ ಹೆಂಡ್ರ ನಮಗೂ ಇರ್ಲಿ. ಮತ್ ಓ.
ಸರ, ಎಕ್ಸ್ಕ್ಯೂಸ್ ಮೀ. ಹೆಂಡ್ರಾಗಿಲ್ಲ ಸರ.
ಹಾ.
ಅದು ದೋಸ್ತಿ ದೋಸ್ತಿ 50-50ಗೆ ಲಾಸ್ಟ್ ಅದು.
ಅಲ್ಲಪ್ಪ, ನಾಲಿಗೆ ನಾಲಿಗೆ ಆಗಿರ್ಬೇಕು ರುದ್ರ.
ಹ್ಞೂ.
ಕರೆ ರುದ್ರ. ಶಿಕ್ಷೆ ಕೊಟ್ಬಿಡ್ತು ಮತ್ ನಾ ಗಟ್ಟಪ್ಪದ ನೀನ.
ಏ ಅಪ್ಪಾಜಿ, ಬೇಡ, ಕೈ ಮುಗಿತೀನಿ, ಅದ್ರಾಗ ಬೇಡ. ಹಾ, ನಾನೇ ದೋಸ್ತ. ನಿನಗೊಂದು ಮತ್ತೆ ಹುಡುಕಾಡೋನು ಜವಾರಿ ಪುಲ್ಲಡಿ ಟೈಪ್.
ಹೋಲ್. ನೀರಲ್ಲಕ್ ಬಿಡು, ಆಕಿ ಎಟ್ ತೆಗೆದು ತೋರ್ಸತ್ ಹೇಳು ನೋಡು.
ಇಲ್ಲಿ ನೋಡ್ತೀಯಾ?
ಇಲ್ಲಿ ನೋಡು.
ಯಪ್ಪ, ಅವ ತಗ ಏನಿಲ್ಲ.
ಮಾರಿಲೆ ನೀ ಯಾಕ?
ಓ, ಹಿಂಗ ನನಗೆ ಅಂಜಿಸ್ಬೇಡ. ಹೋದ ನಿಕ್ಕೆ. ಅಯ್ಯೋ ಯಪ್ಪ.
ಹೇಳಕ್ಕಿ ಚಂದಂಗ್ ತೆಗ್ದು.
ಈ ಹೆಂಗ ಸೀನ್ ಮುಗ್ಯಾಕ ಬರ್ತಲ್ವ ಬಾಯಿನ ಚಾಲ್ ನೋಡಿ.
ಚಂದಂಗ್ ತೆಗ್ದು ತೋರ್ಸತ್ ಹೇಳ.
ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಹಾ. ಹಾ.
ನನ್ನ ಪ್ರಾಣ ಬೇರೆ ಆದರೂ ಜೀವ ಒಂದೇ.
ಹಾ. ಹಾ, ಅವು ಎರಡು ಬೇರೆ ಆದ್ರೂ ಅದು ಒಂದ ಅಂತ ಹೇಳಕ್ಕಿ.
ದೇಹ ಎರಡು. ಅದೇನಲ್ಲಿ?
ಅದ ಪ್ರಾಣ ಎರಡು ಏನ?
ದೇಹ ಎರಡೇ ಆದರೂ ಪ್ರಾಣ ಒಂದೇ.
ಹಾ. ಹಾ, ಒಂದ.
ಅಂತ ಮನುಷ್ಯರು ನಾವು. ಅವ ನಿಂದೇನೋ ನೋಡ್ತಾನಂತ ತುರ್ಸು.
ತುರ್ಸು ಏನ್ ಕೆರ್ಕೊಲೆ?
ಆಕಿಗೆ ಇಂಗ್ಲೀಷ್ನಾಗ ಹೇಳ್ಬೇಕು ನಾನು.
ಓಹೋ.
ಅದು ನಮ್ಮ ಭಾಷೆದ ತೊಗೊಂಡಿವಿ.
ಅದ್ನೊಂದ್ ಹೇಳಕ್ಕಿ.
ಯಾವುದು?
ಇನ್ ಮೇಲೆ ನಾ ಇಲ್ದಾಗ ಅವ ಬರ್ತಾನಂತ ಹೇಳು.
ಹ್ಞೂ, ನಾನು ಇಲ್ದಾಗ ಇನ್ ಮೇಲೆ ಕಾಯಂ.
ಮನ್ಯಾಗ ಏನ್ರ ಕೆಲಸ ಇದ್ರ ನಾ ಇರ್ಲಿಲ್ಲ ಅಂದ್ರ ಅವ ಬಂದ್ ಮಾಡ್ತಾನ ಅಂತ ಹೇಳಕ್ಕಿ.
ಯಪ್ಪ, ನೀ ಹಂಗ.
ಹಿಂಗ ಸನೆ ಆತಲ್ಲ.
ಏ, ನಮ್ಮ ಮನ್ಯಾಗ ಏನಾರ ಕಡಿಮೆ ಬಿದ್ರು ಕರಿಬೇವು ಕೊತ್ತಂಬರಿ ನಿಂಗೆ ಕಾಯಂ ಬೇಕಲ್ಲ ಅವು.
ಹಾ.
ಅದು ಬೇಕಾದಾಗ ತರದ್ ಕೊಡ್ತಾನ ಅವ ನಿನಗ.
ಹಾ, ಅದು ಬೇಕಾದ್ರು ಇದು ಬೇಕಾದ್ರು ಎಲ್ಲ ಬೇಕಾದ್ರು ನಾನು ಅಂತ ಹೇಳ್ಬಿಡು.
ಆ.
ಅಂದ್ರೆ ಏನ್ ಹಿಟ್ಟಿಗೆ ಸಣ್ಣ ಸಕ್ಕ.
ಇಲ್ಲ, ನಮ್ಮ ಮನಿ ಕಿಲಿ ಹಾಕೊಂಡು ನಾವು ಹೊಕ್ಕಿನ ಹೊರಗೆ. ನೀ ಏನು ಅಲ್ಲೇ ಒಂದ್ಸಲ ಹೇಳಿ ನಿಮ್ಗೆ ಗೊತ್ತು, ಮತ್ತೆ ಅದ್ರಾಗ ಹೋಗಿ ಇದ್ರಾಗ ಹೋಗಿ ಇದ್ರಾಗ ಅದ್ರಾಗ ಅಂದ್ರೆ.
ನೀನು ಗಣ ಸಂಶಯ ಮಾಡಪ್ಪ.
ಏ, ಕೆಟ್ಟದಿನ ಈ ವಿಷಯದಾಗ.
ದೋಸ್ತಿ ಮೇಲೆ ನಂಬಿಕೆ ಇಡ್ರಿ, ಹೆಂಡ್ರಲ್ಲಿ ಇನ್ನೊಬ್ರು ಸಿಗ್ತಾರ, ದೋಸ್ತಿ ಸಿಗ್ತಾರಲೇ.
ಹೌದುಲಿ. ಪುಣ್ಯಾತ್ಮ, ಹಿಂಗಂದಂತಂದ ನಮ್ಗೆ ಯಾವ ಸಿಗೋಲಾರ್ದಂಗ ಆಗೈತಪ್ಪ. ದೋಸ್ತಿ ಸಿಕ್ಕರ್ ಹೆಂಡ್ರು ಸಿಗ್ ಇಟ್ಕೊಂತಂದ್ರೆ ಬರಂಗಿಲ್ಲ ಬಿಡಂಗಿಲ್ಲ.
ತೋರ್ಸತ್ತ ಹೇಳಿ ಪಾಟ್ನ ತೆಗೆದು ತೋರ್ಸಕ ಎಷ್ಟೊತ್ತು ಮಾಡ್ತಾಳೆ?
ಏ, ಎಟ್ಟದ್ರ ಹೊಯ್ಕೊಳತ್ತ ನಿಂತಮ್ಮ ಪಾಪ.
ಎಷ್ಟೊತ್ತು ಮಾಡ್ತಾಳೆ ತೆಗೆದು ತೋರ್ಸಕ?
ಅದನ್ನೇ ಹೇಳತ್ತ ನನ್ನ ಹೆಂಡ್ತಿ ಆಕಿ.
ಹ್ಞೂ ಹ್ಞೂ.
ಆಕೆ ಸ್ವಲ್ಪ ನಾಚಿ ಸ್ವಭಾವ ಐತಿ.
ಏನ್ ಅದ್ರಾಗ ಏನ್ ಭೇದ ಭಾವ ಇರ್ತದ ಬಿಡ, ಯಾರು ಹೆಂಡ್ರ ಅದ್ರ?
ಎಲ್ಲ ಸೇಮ ಇರ್ತಾವಂದೆ.
ಅಲ್ಲ, ತೋರ್ಸ.
ಸುಮ್ಮಿರೋ ಮರೆ.
ಹ್ಞೂ.
ಅಂದಂಗವಿ, ನೀ ಎಷ್ಟ ತ್ರಾಸಾದ್ರು ಚಿಂತಿಲ್ಲ, ನಾನು ನಿನ್ನ ಗಂಡ. ನಾನು ಹೇಳ.
ಅಣ್ಣ, ಹುಳ ಬಿದ್ದತ್ತಿದ್ರ ನೀನು ಕುಡಿ.
Wow, so nice. ನನ್ನ ಮ್ಯಾಲಿಟ್ಟು ಪ್ರೀತಿ ಅದಾರ ಎಲ್ಲರೂ ಅಭಿಮಾನಿಗಳು.
ಅಯ್ಯೋ.
ವಾವ್.
ಶಿವ.
ನನಗಾಗಿ ನಿನಗಾಗಿ ತಂದ ನೀರನ್ನು ಅವನು ಕುಡ್ದ.
ಹುಳದ ನೀರ
ಕುಡ್ದವ.
ಇನ್ನು ಕೇಳಿದಿ ಬಾಟ್ಲಿ ತೊಗೊಂಡು ಹೋಗಿತಾರೆ ನಾವು. ಅಣ್ಣ thanks ಅಣ್ಣ.
Thanks ಅಣ್ಣ.
ನನಗ ಕೊಟ್ಟ ಪಾಪ ತಂದವ, ನಾನು ಹುಳ ತೆಗೆದ್ರೆ ಕುಡಿಬೇಕಾಗಿತ್ತು ಅವನು. ಅವೇ ಅವನು ಮುಗೀತು, ಇವನ್ ಚಾಲು ಈಗ. ಮತ್ತೆ ನೋಡಿ, ಅವ ನೀರು ತಂದನ, ಇವ ಬೀರ್ ತಂದು ಬಿಡ್ತಾನ. ಅದಕ್ಕ ಪಟ್ನ ತಗ ತುರ್ಸು.
छोड़ो जी, मुझे शर्म आते।
So nice.
ಲೇ ಪಾಪ ನನ್ನ ಮಗಣ, ಪಾಪ ಏನ್ ಚೋಡ ಚೋಡ ಅನ್ನಾಗ್ತಾವ, ಚೋಡ ತೋರ್ಸಕ್ ಬರ, ಚೋಡ ತಿನ್ಸಕ್ ಬರೋದಿಲ್ಲ ನಿನಗ.
ತುರ್ಸ ಏಪಾ, ಆಕಿ ಚೂಡ ತುರ್ಸ ತೋರ್ಸ ತರ್ಸ ತಿನ್ಸಂದಿಲ್ಲ.
ಮತ್ತೆ
ಏ ಏನಂದಿಲ್ಲ ನೀನು?
शर्म आते जी।
ಸರ್ಬತ್ತಿ
ಶರ್ಬತ್ತ ಲಸ್ಸಿ ಐತ್ ಕುಡ್ತಾಳೆ ಅಂತ ಕೇಳು.
ಗಟ್ಟಿ ಆಕತಿ ಬೇಡಕೀಗ ಅದು.
ಬೇಡ.
ಆಕಿ ಗಂಡದಾಗ ಇಳಿದಿಲ್ಲ, ಮೊದಲ ಇಟ್ಟು ಗಂಟ್ಲ ಐತದ್ರ. ಏ ಏನಿದು ಚುಡ ಸಿರ್ಬಿತ್ತು? Sorry sir. ತಡಿಯೋ,
ಏ ತೋರ್ಸಂಗಿಲ್ಲ ಹೋಗ ಬಾಡೆ.
ಏನ ಅಂದ್ರು?
ಏನ್ ನಡತಿ ಕಮ್ನ್ಯಾಗ? ಏ ಏನ ತೋರ್ಸಂಗ್ ನಡಿ ಅಂತ್ಯಾ?
ತೋರ್ಸಂಗಿಲ್ಲ ನಾನು.
ಯಾಕ?
ನನಗದು ಬರ್.
ಏ ಎಡಗೈ ಕಿರಬಳ್ಳೆ ಬಡ್ದು ಹಿಡ್ದಲ್ಲ.
ಬ್ಯಾಡ ದೋಸ್ತ್.
ಏ ದೋಸ್ತ, ನಾನು ಸಿಟಿ ಬರ್ಸಕೋಬೇಡ, ನನಗೆ ಸೆಟ್ ಬಂತು ಬಾಯ ಮೊಣಕಾಲಿಟ್ಟು ತಿರುಗಿ ನಿಂತು ಬಿಡವ ನಾನು.
ಎಲ್ಲಿ ತಿರುಗ ಆತ ಮರ.
ಆ ಸ್ಟೈಲ್ ತಾಳೆ. ಅಲ್ಲ ಕೈ ಮುಗಿತು
ತೋರಿಸ್ತೀನಿ ತೋರಿಸ್ತೀನಿ.
ಆ
ಕೈ ಮುಗಿತು, ಹಂಗ ಮಾಡ್ತಿರ್ತೀವಿ. ನೀವು ಮನೆ ಹೋಗಿ ಕಾಲು ಮರ್ಲಿ ಬಡಿತಿರಲ್ಲ.
ಹಾ ಸರಿ ತೋರ್.
ಏನು ನನ್ನ
ನೀ ತೋರಿಸ್ಲಿಲ್ಲ ಅದನ್ನ ತಂದು ಬಿಡವನ ಮತ್ತಿನ್ನ
ನಾಳೆ ಹೋಗ್ತೀನಿ ಈಗ. ಏ ಬಂದ್ಲು
ತೋರ್ಸತ್ತೇಳು.
ಏ ಮಾವ ಮಾವ,
ಹೊಯ್ಕೋತೋರ್ ಹೊಯ್ಕೋತೋರ್ ನೀರು ಬಂದು ನಾನು
ಹಂಗ್ಯಾಕ್ ಮಾಡ್ದೆ ಮಾಮ?
ಏ ನಿಮ್ಮ ನಾವು ಬಾಯಾಗ ಮಣಕ ಇಟ್ಟು ಅತ್ತ ತಿರುಗಿ ನಿಂದಿರ್ತಾನ, ಇತ್ತ ತಿರುಗಿ ನಿಂದಿರ್ತಾನ ಮಾಮ ಅಂದ್ರ
ಏ ಏ ಮಾಮ,
ಚಲೋ ಆದಿಪ್ಪ ಯಪ್ಪ. ನನ್ನ ಸಂಕಷ್ಟದಿದ್ದ ಪಾರ್ ಮಾಡಿದ್ ನೋಡ್ಲೇನಿ. ಇರ್ಲಿಲ್ಲ ಅಂದ್ರೆ ಎಲ್ಲಿ ನಾನು ಬಸ್ ಸ್ಟ್ಯಾಂಡ್ನ್ಯಾಗ ಕುಂದ್ರಿಸಿ ಮಾಮ ಆತಿದ್ದಳೆ. ಆಮೇಲೆ ಬೇಸಿ ಆದ್ರೆ ಬಿಡ, ಅವಂಗೊಂದು ಗುಡಿ ಹೊರಸು, ನೀ ಗುಡಿ ಹೊತ್ಕೋ.
ನೀ ನೀರ್ ಕುಡಿತಾನೆ ಬಿಡಂಗಿಲ್ಲ.
ನಾನು ನೀರೇಡಕ್ಕೆ ನಾ ಹೋತ್ ನಂದು ಒಟ್ಟ ನೀರೇಡಕ್ಕೆ ನಾವು
ಆ ಹುಳ ಹಿಡಿದು ಕುಡಿಲಿಲ್ಲ ನಾನು.
ನೀವು ಸೂಪರ್.
ವಾವ್ ಬಾ
ಹಂಗ ಹೊಂಟನ ಸೇಮ್.
ನೋಡಿಲ್ ಬಿಡ್ಲವ.
ಸ್ವಲ್ಪ ದಿನಕ್ಕೆ ಅವ ಇವ ಅವನಿಗೆ ನಿಮ್ಮವ್ರ ಗಾವ ಆದ್ರ ಬಿಡು, ಚಂದ ನಿಂತಾರ ನೋಡ ಇವ್ರು ಅವ್ರ. ಆತ್ ಇಬ್ಬರದು ಫಸ್ಟ್ ಕ್ಲಾಸ್ ಜೋಡಿ. ನೀ ಒಂದ್ ಗುಡಿ ಹೊತ್ಕೋ, ಆ ಮಗನ ಕೈಯಾಗ ಇದನ್ನ ಕೊಡು, ಒಂದ್ ದೊಡ್ಡದೊಂದ್ ಬಾರ್ಕೊಲ್ಲ, ಜಾತ್ರೆ ಜಾತ್ರೆ ಹೋಗ್ಬಿಡ್ರಿ.
ಮಾವ, ನನ್ನ ಗಂಡ ಕರೆಕ್ಟ್ ಆಗಲ್ಲ, ನೀನ ಕರೆಕ್ಟ್ ಆಗ್ತಿ ಅದಕ್ಕ.
ನಾ ಚಿಲ್ರ ಆರ್ಸವ್.
ಚಿಲ್ರ ಆರಿಸ್ಲಿ.
ಹಂಗ ಯಾಕೆ ಮಾಡಾಕತ್ತಿ ನೀನು? ನನಗರ ತಂದೆ ತಾಯಿಯ ಬಂಧು ಬಳಗನ ನೀನ ನಮ್ಮ ಅಣ್ಣ ಉಡಿ ತುಂಬಿ ಗಂಡ ಮನಿ ಕಳ್ಸ.
ಅಣ್ಣ ನಿಮ್ಮವನ್ ಸೂರ್ಯವಂಶ ಪಿಕ್ಚರ್ದಂದು ವಿಷ ಉಳಿದಿದ್ರ ತಂದು ಹಾಕಿ ಸಾಯ್ಬಿಡಿ.
ಹಾ.
ನಿಮ್ಮವ್ರ ಪ್ರೀತಿ ಮಾಡೋ ಮಟ್ಟ ಮಾಡಿ ಅಣ್ಣ ತಮ್ಮ ಅನ್ನಕ್ ನಮ್ಮಂತ ಅಮಾಯಕ ಹುಡುಗರ ಸಿಗ್ತೀವ ನಿಮ್ಮವ್ರು ನಿಮ್ಗ. ಎರಡನೇ ಗಂಡ ಅನ್ನಕ್ಕೇನ ಅಳಗಲ್ಲ ನಿನಗ.
ಏಯ್
ಇನ್ನ ಹಂಗ ಅಣ್ಣ ನೀನ ಆದ್ರ ಅಣ್ಣ ತಮ್ಮ ಅನ್ನಕ್ ಹೋಗ್ಬೇಡ, ನೀ ನನ್ ಕಿಮ್ಮತ್ ಕಳಕ್ ಹೋಗ್ಬೇಡ. ನಿಮ್ಮ ಅವ್ನಿ ಅವ್ನ ಮದುವೆ ಆದದ್ ಸಿಟ್ಟಿಲ್ಲ ನನಗ, ಆದ್ರ ಅಣ್ಣ ಅನ್ಬೇಡ ನಿಮ್ಮತ್ತ.
ಯಾಕೆ ಮಾಡ್ತಿ? ಅಣ್ಣ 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 ಅಣ್ಣ.
ಊರಿಗೆ ಬಾ ತಂಗಿ, ಬೆಡ್ರೂಮಿಗೆ ಬಾ ತಂಗಿ, ಬೆಡ್ರೂಮಿಗೆ ಬಾ ತಂಗಿ. ಎನ್ನ ರಾಸ್ಕಲ, ಮೈಂಡ್ it.
ಹೇಳು ಬಡವ ರಾಸ್ಕಲ್.
ಏನೋ ಏನೋ ಬೆಡ್ರೂಮಿಗೆ ಕರೆದ ಒಂದ್ಸಲ ಗುರುತಲಕ್ಕಿ.
ಏನೋ ಏನೋ
ಹಾ, ಏ
ಏ ಓ, ನಿನ್ನ ಬಗ್ಗೆ ಮಾತಾಡ್ತೀನಿ ಗಪ್ಪವಿ. ನೀ ಒಟ್ಟ ರಾವಣೆಗರಾಕ್ ಬಿಡಂಗಿಲ್ಲ ನೋಡ್ ನನಗೆ. ಆಕೆಗೆ ಬೆಡ್ರೂಮ್ ಅಂದ್ರೆ ಅಲರ್ಜಿ ಐತಿ ಅಲ್ಲಿ.
ಏಯ್!
ಓ, ನೀ ಯಾರ ಮಾತಾಡ ಬಾ ಇಲ್ಲಿ.
ನಂದ್ ಯಾಕೆ ಬರೋದು ಕಳಕತ್ತ?
ಮತ್ತೆಲ್ಲೈತಿ ನಿಂದು?
ಬೆಡ್ರೂಮ್ನ್ಯಾಗ ಅಲರ್ಜಿ ಇದ್ರ ನನಗೆ ಬಿಡ್ಲಿ, ಅಡಿಗೆ ಮನ್ಯಾಗ ಆದ್ರೂ ನೋಡ್ತತಿ.
ಏ ಅಪ್ಪ, ನನ್ನ ಹೆಂಡ್ತಿನ ನಿನ್ ಬೆಡ್ರೂಮ್ ಯಾಕೆ ಕರೆಯಾಕತ್ತಿ ಅಂತ ಕೇಳಿದೆ.
ಏನೋಪ್ಪ ಲೇ, ಇಂಥ ಸಂಸೆ ಗಿಡ ಇದ್ರ ನಿನ್ ಜೋಡಿ ಎಷ್ಟು ತಿಂಗಳು ಬಾಳೆ ಮಾಡ್ತಾಳಕ್ಕೆ?
ಮಾಡ್ಲಿಕ್ಕೆ 2 ದಿವಸ, 8 ದಿವಸ
1.5 ತಿಂಗಳು, 2 ತಿಂಗಳು. ಲೇ, ಆಕಿ ಬೆಡ್ರೂಮ್ಗೆ ಯಾಕೆ ಬರ್ಬೇಕು?
ಅಲ್ಯಾಕೆ ಬರ್ಬೇಕಾಕೆ?
ಮತ್ ತಂಗಿ ನಾ ಅಣ್ಣ ಅಂದ್ಮೇಲೆ ಮದುವೆಯಾಗಿ ಹೊಂಟಾಳ, ಬರೀ ಕೈಲಿ ಕಳ್ಸಕ್ ಬರ್ತತ?
ಏ ಹೊಚ್ಚಪ್ಪ ಕೋತಂಬರಿ, ವಿಚಾರ ಮಾಡು. ಬೆಡ್ರೂಮ್ನಲ್ಲಿ ಯಾಕೆ
ಜಂಪರ್ ಪೀಸ್ ಕೈಯಾಗ ಕೊಡಕ
ಲೇ ಜಂಪರ್ ಬೆಡ್ರೂಮ್ನಾಗ ಜಂಪರ್ ತೆಗೆದು ಕೊಡ್ತೀನಿ ಅವ್ರದ್ದು.
ಟೆಸುರಿ ಆಗದಾವ, ಟೆಸುರಿ ಅಲ್ಲೇ ಐತೆ ಅದು. ಏ ತಲಿ ಇಲ್ಲ ಲೇ ನಿಂದು ಇಲ್ಲ, ಅದಕ್ಕ ಹಿಂಗಾಗೈತಿ.
ಇಲ್ಲೇ ಐತಿ, ಇಲ್ಲೇ ಸಿಗ್ಲಿಲ್ಲ ನನಗೆ.
ಹುಡುಕ್ಯಾಡ್ಬೇಕು.
ಏ ತಕಳೆ ಸರಿ ದೂರ.
ಏಯ್, mind your language. I am not a ಟಕ್ಲೆ, I am A
ನೋಡು, ಒಂದ್
ಏನು
ತೋರ್ಸು.
ಮಾತು ಹೇಳ್ತಾ ಇದ್ದೀನಿ.
ನನ್ ಬಿಡು.
ಅವ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡ್ರು ನಾ ಅವನಕ್ಕಿಂತ ನಿನ್ ರಿಚ್ ಆಗಿ ನೋಡ್ಕೊಂತೀನಿ.
ಹಾ,
ಸಮಾಜ ಏನೇ ಅಂದ್ರೂ ಚಿಂತೆ ಇಲ್ಲ, ಕೆತ್ತೆಸೆದು ಬಿಡುವ ತಾಳಿಯನ್ನು. ಸಮಾಜ ನಿನಗೆ ತಾಳಿ ಇಲ್ಲದ ಬೋಳಿ ಅಂದರೂ ಚಿಂತೆ ಇಲ್ಲ.
ಯಾಕ?
ಸಮಾಧಾನ ಸಮಾಧಾನ. ಈಗ ಯಾರು ನೀನು?
ನಿಮ್ ತಂಗಿ,
ಆಗ ಅವ ಯಾರು?
ನಿಮ್ಮ ಮಾಮ.
ಬೋಳಿ ಮಗ. ಅಂದ್ಮೇಲೆ ನೀ ಯಾರು?
ಏಯ್ ಏನ ಮಾತಾಡತಾನಲ್ಲಿವ?
ಏ ಆಟ ಹೊಲಸು ಮಾತಾಡ್ತಾ ಏನಂದೆ?
ನಾ ಏನು ಮಾತಾಡಲ್ಲಪ್ಪ, ಮುಂದಿನಾರು ಮಾತಾಡ್ಯಾರ.
ನನಗ್ ಬೋಳಿ ಮಗಳು ಅನ್ನಕ
ನಾ ಏನು?
ಏ ಸರಿಯೋ ಇಲ್ಲಿ.
ಏ ನಂದಿಲ್ಲ.
ಆಕಿ ಯಾಕೋ ಬೋಳಿ ಮಗಳು?
ಏ ಹಾ
ನಾನು ಬೋಳಿ ಮಗ ಅಂದ್ರೆ ಆಕಿ ಬೋಳಿಸ್ರಿ.
ಎಲ್ಲಾವ ಗಂಟು ಬಿದ್ದಿಲ್ಲ. ಏ ಹಾಪ್ ನನ್ನ ಮಗನ ಒಳಗೆ ಗಂಟು ಹಾಕೊಂಡ್ ನಿನ್ ನಾನು.
ಏ ಪುಲ್ಲ, ನಮ್ಮ ಮನ್ಯಾಗ ಪದ್ಧತಿನೇ ಐತಿ.
ಏನೈತಿ
ಏನಂತ?
ನಮ್ಮ ಮನ್ಯಾಗ ಯಾರು ತಲೆಯಾಗ ಕೂದ್ಲಿಲ್ಲ. ನೀನೇನಾದ್ರೂ ಇಲ್ಲಿ ನಮ್ಮ ಮನೆಗೆ ಬಂದು ಸೇರಿಂಗ್ ಒದ್ದು ಒಳಗ್ ಬರೋದಕ್ಕೆ ನಮ್ಮ ತಾಯಿ ಕತ್ತಿ ಬಟ್ಟ ತಗೊಂಡು ರೆಡಿನೇ ಇರ್ತಾಳೆ. ಮೊಣಕಾಲ ಸಂಧೆ ತಲೆಯಿಟ್ಟು ಚಾ.
ನಿಮ್ದೇನಾಗೈತೆ ನಿಮ್ಗ? ನಿಮ್ಗೇನ್ ಬರಬಾರ ಬಂದೈತು? ನನ್ನ ಒಳಗ್ ಗೋಳಿಗೆ ಹಾಕೋತಿರಲ್ವ? ನಿಮ್ಮ ಚೆನ್ನ ಮಾಡ್ಲಿ ಒಯ್ದ. ಏಯ್ ಕ್ಯಾನ್ಸಲ್ ನೀನು, ನೀ ಗಂಡನ ಕ್ಯಾನ್ಸಲ್.
ಏ ಇಲ್ಲ, ನನಗಿದ್ ಲೈಕ್ ಆತ್ ಮೊಣಕಾಲ್ ಸಂಧ್ಯಾ ತಲಿ.
ಯಾ
I like you ದೋಸ್ತ್. ರೇಜರ್ ಪಾನ್ ನಾನು ಕೊಡಿಸ್ತಿರ್ಲಿ, ಬೇಕಾದಷ್ಟು ಖರ್ಚಲ್ಲಿ. ಸ್ವಾಸ್ಥ್ಯ ಒಂದು ಕೂದ್ಲು ಉಳ್ದಿರ್ಬಾರ್ದು ನೋಡಕ್ಕು.
ಏ ಉಳ್ಸೋದೇ ಇಲ್ಲ, ಅದ್ರ ಮೇಲೆ ಜೇನುತುಪ್ಪ ಹಚ್ಚಿ ಬಿಡ್ತೀವಿ.
ಅದ್ರ ಕಣ್ಣ ನೀರ್ ಬರಂಗ್ ಹೊಡ್ದೆಲ್ಲೋ, ಮೊದ್ಲ ಮನ್ ತ್ರಾಸ ಆಗೈತಿ. ಎಲ್ಲಾವ ಗಂಟು ಬಿದ್ದೆ? ಏಯ್ ಹೋಗ ಸುಮ್ಮನೆ, ಹೋ ನಿನ್ನ ಮನೆಗೆ ಆ ಕಡೆ.
ಎಲ್ಲಿಗೆ ಹೋಗ್ಬೇಕು? ಹೋಗಂದ್ರಿ ಎಲ್ಲಿಗೆ ಹೋಗ್ಲೇವ? ನೀ ಇಬ್ರು ಒಳಗ್ ಮಕ್ಕರು ಬ್ಯಾಡ ಅನ್ನಂಗಿಲ್ಲ. ಹೊರಗೊಂದ್ ಚಾಪಿ ಹಚ್ಕೊಡ್ರಿ, ಅಲ್ಲೇ ನೋಡ್ಕೋತ
ಏನ್ ನೋಡ್ತಿ?
ಮನಿ ಕಾಕೋತ ಮಕ್ಕೋತೀನಿ.
ಏನು ನೋಡ್ದ ಬೇಡ, ಇವತ್ತು ನಮ್ ಫಸ್ಟ್ ನೈಟ್ ಐತಿ, ಹೋಗ್ ಸುಮ್ನ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಯಾರು?
ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ.
ಯಾರು? ರಾಹುಲ್? ರಾಹುಲ್ ರಾಹುಲ್ ಯಾರು?
ಆ ನನಗೂ ಇಲ್ಲಿ ತನ ಎಲ್ಲಿದನ ಸಿಕ್ಕೇ ಇಲ್ಲ. ಅದ್ರ ರಾಹುಲ ಅಂದ್ರೆ ಬಂದು ಅಳ್ಳಾಡ್ಸಿ ಹೋಗ್ಬಿಡ್ತಾನ. ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್ ಒನ್ ಮೋರ್
ಹೋಗ್ರಿ ಅಪ್ಪ, ಚಲೋ ಗಂಟು ಬಿದ್ದಿರ್ಲಿ ಇಬ್ರು ನನಗೆ ಹಣೆ ಬರಕ. ಹೋರ ಕಡೆ.
ಹೊಕ್ಕನ್ ಬಿಡು. ಅದೇನೋ ಐತೆ ಅಂದೆಲ್ಲ ನಿಮ್ಮದು ಇವತ್ತು, ಅದ್ನಟ್ ನೋಡು ಅಲ್ಲಕ್ಕ.
ಹಾ, ಫಸ್ಟ್ ನೈಟ್ ಐತಿ,
ಮತ್ತ ಅವ್ನ್ ಎಕ್ಸ್ಪೀರಿಯನ್ಸ್ ಐತಿಲ್ಲ ಯಾಂಬಲ್ಲ,
ಎಲ್ಲ ರಗಡೆ ಐತಿ, ಹೋಗ್ಯಪ್ಪ, ನಿನಗ್ ಗೊತ್ತಿಲ್ಲ.
ಹಂಗ ಅನ್ನಿಸ್ವಲ್ದವ. ಅದ್ರ ಮಾರಿ ನೋಡಿದ್ರ ನನಗೆ ಎಷ್ಟು ಚಂದ ಅಕ್ಕಿ, ಎಷ್ಟು ಚಂದ ಹೇಳ್ಬಿಡ್ತಿಲ್ಲ ಬಿಟ್ಟು ಹೋಗುವಂತ. ಅಟ್ ಸರಳ ಇಲ್ಲ ನಿಮ್ಮ ಮೌನ. ಪ್ರೀತಿ ಮಾಡು ಮಠ ಮಾಡಿ ಜಾತ್ರೆನ ಮಾಡಿ ನನ್ನ ಜೀವನದಾಗ. ಇವತ್ತು ಅಂಗಡಿ ಕಿತ್ಕೊಂಡು ಹೋಗಂದ್ರೆ ಹೆಂಗೆ ಹೋಗಾಕತ್ತಿ? ಭಾಳ ಕೆಟ್ಟ ಅನ್ಸಾಕತ್ತೈತಿ. ನಿನ್ನ ಭಾಳ ಹಚ್ಕೊಂಡಿದ್ನೆ, ನಿನ್ನ ಭಾಳ ಹಚ್ಕೊಂಡಿದ್ನೆ,
ಏ ಯಪ್ಪ, ಏನು ಹಚ್ಕೋಬೇಡ, ನನ್ನ ಗಂಡ ಅದಾನ, ಹೋಗ್. ನನಗ
ಆದ್ರ ಅಂಟ ಸಿಗ್ಲಿಲ್ಲ.
ವಾರಸ್ ತುಂಬುದ್ರಾಗ ಅವಳಿ ಜೋಳ ಹಾಡ್ದಿನ ಕೈಯಾಗ ಆಡಕ್ ಕೊಡ್ತೀನಿ ಹೋಗ್.
ಬೇಡ, ಒಂದ್ ಏಳೆಂಟು ಮಾಡ್ಕೊರಿ.
ನನ್ನ ಹಂದಿ ಮಾಡಿ ಅನ?
ಹಾ ಯಪ್ಪ, ನಿಂದ ಇದು.
ಗುದ್ದಾಡ್ರು ನಿಮ್ಮವ್ರ ಟಕಳ ನಿಮ್ಮ ಮ್ಯಾಲ ನಿಮ್ಗೆ ಗ್ಯಾರಂಟಿ ಇಲ್ಲಲ್ಲ,
ನನ್ನ ಗಂಡನ ಮೇಲೆ ನನಗೆ ಗ್ಯಾರಂಟಿ ಐತಿ.
ಆದ್ರ
ನನಗೇನಿಲ್ಲ. ಅಯ್ಯೋ,
ಯಾಕ
ನಿನಗಿನ್ನೂ ಸುದ್ದಿ ಗೊತ್ತಿಲ್ವಾ ಪಾರ್ವತಿ?
ಯಾ ಸುದ್ದಿ ರಾಮಣ್ಣ?
ನಿನ್ನ ಜೀವನನ ನೀನೇ ಹಾಳು ಮಾಡ್ಕೊಂಡ್ಬಿಟ್ಟೆ.
ಈ ನೆನಪಾಯ್ತು ಅವಂಗ. ಯಾವ್ದು?
ಅವ ಮನ್ ಖರ್ಚಿಗೆ ರೊಕ್ಕಿಲ್ಲಕ್ಕೆ 1500 ರೂಪಾಯಿ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡ.
ಹಾ,
ಸಿಮ್ಮೆ ಇಲ್ಲದ ಮೊಬೈಲ್.
ಅವ್ ಪರಿಣಾಮನ ಆಗವಲ್ ನೋಡಿ ಹೆಂಗ್ ನಿಂತಾನವ.
ಏನಿಬ್ರು ಕದ್ದು ಮಾತಾಡತ್ತೀರ? ನಾ ಏನ್ ಕೇಳಿ ಏನಂತ?
ಯಾಕದ ನೀ ಏನೋ ಮಕ್ಳು ಆಪರೇಷನ್ ಮಾಡಿಸ್ಕೊಂಡಿ ಅಂತಲ್ಲ
ಹ್ಞೂ, ಟೈಮ್ ಹಂಗ ಏನ
ಹೇಳಕತ್ತಾನ.
ಸರಿ ಇಲ್ಲ. ಏನೋ ಏನೋ ಬಡವ ರಾಸ್ಕಲ್
ಏನೋ ಹೇಳು
ರಾಸ್ಕಲ ಮಾಂಡೇಟ್ ಲೇ, ನಾನು ಯಾವಾಗ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡಿದ್ದೀನ ಹೊಪ್ಲಸ್ತಲ್ಲ?
ಹೇಳು. ಮಾ ನಿಮ್ಮಲ್ಲಿ ಕೊಡಸತ್ತೇಳಿ ಬಸ್ ಸ್ಟ್ಯಾಂಡ್ನಾಗ ತಿರ್ಗಾಡಕತ್ತಿದ್ದೆ ನಾನು.
ಹೌದು
ತೆಕ್ಕಿಲ್ಲ ಒಂದ್ ತಂದೆಲಿ ಹೋಗುಣ ಬಾ, 10 ತಿಮ್ಮಲ್ ಕೊಡಸ್ತ ನನ್ನ.
ಹೌದು, ಬಂದೆ
ನೀ ಬಂದ್ಬಿಟ್ಟ. ಅವತ್ ನಿನಗೆ 500 ರೂಪಾಯಿ ಖರ್ಚಿ ಕೊಟ್ನ.
ಕೊಟ್ಟೆ.
ನಿನ್ ದವಾಖಾನೆ ಕರ್ಕೊಂಡು 10 ದಿವ್ಸ ಏನಾಯ್ತು ಅಂತ ಗೊತ್ತಾ?
ಅವಾಗ ಸುಂದಿಡ್ದು ಮಕ್ಕೊಂಡಿದ್ದೆ ನಾನು. ಏನಾಗಿತ್ತು ಅವಾಗ?
ನೀಟಾಗಿ ಮೊಬೈಲಿಂದ ಸಿಮ್ ತೆಗೆದು ಬಿಟ್ರಪ್ಪ.
ಅಂದ ಕಟ್ ಮಾಡ್ಯಾರ ಡಾಕ್ಟ್ರ?
ಕಲಾಸ್. ಎಸ್,
ಅವೇ ಅಂಜಕ್ ಹೋಗ್ಬೇಡ, ಆ ಡಾಕ್ಟರ್ ನಂಗೆ ಭಾಳ ಪರಿಚಯ ಇದ್ದಾನೆ. ಅದು ಯಾವ ಗ್ಲಾಸ್ನಲ್ಲಿ ಇಟ್ಟಿದ್ದಾನೆ ಗುರ್ತದೆ. ಆ ಬಡಿನ ಎತ್ಕೊಂಡ್ಬಂದು ಬೇರೆ ಡಾಕ್ಟರ್ ಕಡೆ ಜೋಡಿಸ್ಕೊಂತೀನಿ ನಾನು.
ನೋ ವೇ, ಚಾನ್ಸೇ ಇಲ್ಲ ಮರಿ.
ವಾಯ್ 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 ವಾಯ್, ಯಾಕೆ ಯಾಕೆ ಯಾಕೆ?
ಅವ್ನ್ ಡಾಕ್ಟರ್ ಬಾಟ್ಲಾಗ ಇಟ್ಟಿದ್ದಲ್ಲ, ಅವ್ರದ್ದು ನಾಯಿ ಸಾಕ್ಯಾನಲ್ಲ, ಆ ನಾಯಿ ಆಡಾಡ್ತಾ ಬಾಯಿಗೆ ಇಟ್ಕೊಂಡು ಹೋಗ್ಬಿಟ್ಟತ್ತು.
ಹ್ಞೂ, ಟಾಮಿ ಟಾಮಿ, ಶಿವ ಶಿವ ಪರಮಾತ್ಮ.
ಆ
ಟಾಮಿ ನಂದು ಓದಿ ಬಿಡ್ತಾ?
ಹ್ಞೂ, ಟಾಮಿ ನಿಂದು ಒಯ್ದು ಬಿಡ್ತು.
ಅದಕ್ಕೂ ಗೊತ್ತಿದೆ, ಇವನ್ ಕಡೆ ಇದ್ರು ಅಷ್ಟೇ, ಇಲ್ಲ ಅಂದ್ರೂ ಅಷ್ಟೇ.
ಏನಂತ
ಅದಕ್ಕಾಗಿ ನಿನಗೆ ಸಂತೋಷ ಆದ್ರೆ ಅಲ್ಲಿ ಕೂತು ಬಡಿ ಹೋಗ್ ಮಾರೆ. ನಾನು ಎಲ್ಲ ಕಡೆ ಬಡದು ಬಡದು
ಕೆಲವೊಂದು ನ್ಯಾಚುರಲ್ ಡೈಲಾಗ್ ನಿನ್ನ ಜೀವನದ ಅನುಭವದ ಮಾತು ಹೇಳ್ತಿಲ್ಲ, ಅವಾಗ ನನಗೆ ಭಾಳ
ಎಲ್ಲಾರು ಕಂಡಿದ್ರಲ್ಲ ಇಬ್ರ
ಮಾತಾಡ್ಲಿ ಬಿಡು, ಮಾತಾಡ್ಬಿಡು ಪಾರ್ವತಿ, ಮಾತಾಡ್ಲಿ ಬಿಡು.
ಮಾತಾಡ್ತಾರ. ನೀನ್ ಹೆಣ ಎತ್ಲಿ ಎಲ್ಲ ಕತ್ತರ್ಸೋಣ ಬಂದಿಯಲ್ಲ.
ಬೋಳಸ್ರಿ ಅವರ, ವಿಚಾರ ಮಾಡ್ಬೇಡ್ರಿ. ಆ ಟಾಮಿ ನನಗೆ ತುಂಬಾ ಪರಿಚಯ. ಅವನೆಲ್ಲೇ ಇದ್ರು ಮಾಡಿದ್ರೆ ಬಂದ್ಬಿಡ್ತಾನೆ, ಇಲ್ಲ ಅಂದ್ರೆ ಇವ್ ಖಾಲಿ ಇದ್ದಾನಲ್ಲ. ದೋಸ್ತ, ನನ್ನ ನಿನ್ನ ಸ್ನೇಹ ಆಗಿದೆ, ಹೇಗಾದ್ರೂ ಮಾಡಿ ಆ ಟಾಮಿನ ಹಿಡ್ಕೊಂಬಾರೋ.
ಹೇಳು. ಹಾ ಸರಿ ದೋಸ್ತ,
ಆ ಟಾಮಿ ನಂದು ಕೊಡ್ತು ಒಳ್ಳೇದು, ಇಲ್ಲ ಅಂದ್ರೆ ಅದ್ರದ್ದೇ ಕತ್ತರಿಸಿ.
ಆಯ್ತು ದೋಸ್ತ, ನೀ ಹೇಳಿದಾಗೆ ಆಗಲಿ. ಒಟ್ ನೀ ನನಗೆ ಮೋಸ ಮಾಡ್ಯತ್, ನಾನು ನಿನಗೆ ಮೋಸ ಮಾಡಲ್ಲ. ಟಾಮಿನರ್ ತರ್ತನು, ಟಾಮಿದರ್ ತರ್ತೀನಿ.
ಎಸ್
ಅಟ್ಟಿನ್ಯಾಗ ನಿನ್ನ ಮೊಬೈಲ್ನಾಗ ನೆಟ್ವರ್ಕ್ ಜಗ್ವಂಗ ನಾ ಮಾಡ್ತೀನಿ.
ಎಸ್, ಇದು
ಕಡೆ ಪಕ್ಷ ನಾ ಹಾಸ್ಪಿಟ್ಲ್ ಕೊಟ್ಟು ಒಟ್ಟು ನಡೆಸ್ತೀನಿ, ನೀ ಏನು ವಿಚಾರ ಮಾಡ.
ಹ್ಞೂ, ವೈಫೈ ಚಾಲು ಇಟ್ಟಿರ್ತೀನಿ, 2 GB ಒಮ್ಮೆ ಜಾಕ್ ಹೋಗ್ದು ಬಿಡ್ಲ ಕಡೆ ಹೋಯ್ಕೋತ ಹೋಗ್ಲ. ಇವ್ ಯಾವಲೇ ಇವ? ನಿನಗೆ ಸೂಪರ್ ಕೊಟ್ಟಿನ ಅಷ್ಟೇ ನಾನು. ಆ ತಂದು ಕೊಡೋದು ಅಷ್ಟೇ ಜವಾಬ್ದಾರಿ, ಜೋಡಿಸ್ಕೊಳಕ್ ನನಗೆ.
ಏನ್ ನಡ್ದೈತೋ ನೀವಿಬ್ರು ಏನ್ ನಡ್ಸಾಕತ್ತೀರೋ?
ಟಾಮಿದು.
ನಾನು ನಿಮ್ ಕೈಯಾಗ ಸಿಗುತ್ತೀನೋ?
ಟಾಮಿ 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 ಹಿಡ್ಕೊಂಬರ್ಲ.
ಹೋಗ್ರಿ. ಯಾವ ಟಾಮಿ?
ಏ ಅಕ್ಕಿ ಕಾಯಿ ತಂದು ಕೊಡಬೇಡ.
ನಡಿಯೋ ತಲೆಬೇ ನಿನ್.
ನಿಮ್ಮವನ್ ಬಡದೆ ಅಂದ್ರೆ ಮತ್ತೆ ಅಲ್ಟ್ರಾಸಿಟಿ ಕೇಸ್ ಹಾಕ್ಬಿಡ್ತೀನಿ ನಿನ್ ಮ್ಯಾಲ.
ಯಾಕ ನನ್ ಕೈ ತಂದ್ ಕೊಟ್ರೆ ಏನಾಗತ್ತ?
ನೀನು ಅದನ್ನ ಕೊಟ್ಟಿಯಾ ನನಗ? ಕೊಡ್ಲಕ್ಕಿ
ಕಟ್ಕೊಂಡಿ ಗೆಳತಿ ಬಾಸಿಂಗ, ಮರೆತೇನ ನನ್ನ ಹಳಿಂಗ. ಕಟ್ಕೊಂಡಿ ಗೆಳತಿ ಬಾಸಿಂಗ, ಮರೆತೇನ ನನ್ನ ಗೆಳತಾನ. ಇಂಡ ಮಂದ್ಯಾಗ ನೀ ಗಂಡನ ಕೈ ಹಿಡಿದು ಹೊಂಟಲ್ಲ ಸಡಗರದಿ.
ಹೋಗ್ ಹೋಗ್.
ಉಳಿಲಿಲ್ಲ ಗೆಳೆಯ. ಒದರ್ಸಿ ನಿಮ್ಮವ್ರ
ಈ ಬಂಗಾರದಂತ ಮನಸ್ಸಿನೊಳಗ, ಈ ಹೂವಿನಂತ ಪಲ್ಲಕ್ಕಿ ಒಳಗ
ಏನು ಅಂದ್ರೆ ಹೇಳುವ ಮಾರೇ, ನನಗ ಕನ್ಫ್ಯೂಸ್ ಆಕೈತಿ.
ಕಪ್ಲೆ ಐದ್ರ ಮಟ್ಟ ಜಗಬೇಕಂದ್ರ ಮೂರ್ ಹೇಳ್ಬೇಕು ಅದ್ರಾಗ.
ಅದು ಬಂಗಾರ ಹೂವಿನ ಪಲ್ಲಕ್ಕಿ.
ಇದ್ರೊಳಗ ತಂದೆ ತಾಯಿ ಇಟ್ಕೊಳ್ಳಾರ್ದ ಇಂಥ ದೇವ್ಗಳನ್ನು ಹೊಗಸ್ಕೋತೀವಲ್ಲ, ನಮ್ಮ ಕಾಲ್ಮರ್ಲೆ ನಾವು ಹೊಡ್ಕೋಬೇಕು.
ಅಪ್ಪಾಜಿ ಏನ್ ಮಾತಾಡಕತ್ತೀವ ನೀನು?
ಬೇಡ ಪ್ರೀತಿನೂ ಬೇಡ, ಪ್ರೇಮನೂ ಬೇಡ, ಎಲ್ಲ ಬೇಡ. ಇನ್ನ ದುಡಿತನ, ದುಡ್ಡು ಮಾಡ್ತೀನಿ, ಇನ್ನರ ಬುದ್ಧಿ ಬತ್ತ ನನಗ. ಆದ್ರ ನಿನಗೆ ಚಂದ ನನ್ ಮದುವೆ ಅಕ್ಕ ನಾವು ಎಷ್ಟು ಮಾತ್ರ ಗ್ಯಾರಂಟಿ.
ನೋಡ್ದೆ ವಿಡಿಯೋ ಕಾಲ್ದಾಗ ನೋಡ್ದೆ ನೋಡ್ದೆ ಅದ್ರ ಮೊಸಡಿ ಕಡೆ ಅದ್ರ ಆಕಾರ ಕಡೆ ನೋಡ್ದೆ.
ನನಗೇನ ಈಕೆ ಚಂದ ನೋಡಿ, ಏನ್ ನೋಡಿದೆ? ನಿಮ್ಮವನ ಅತಿ ಸುಂದರವಾದ ಹೆಂಡತಿ ಗಂಡಸಿನ ಆರೋಗ್ಯಕ್ಕೆ ಹಾನಿಕರ ಅಂತ
ಯಾಕೋ
ಯಪ್ಪ, ನನ್ನ ಬಾಯಿಂದ ಕಸ್ಕೊಂಡ್ಬಿಟ್ಟು ನೋಡು.
ಅಲ್ಲೇ ಇರ್ತದ. ಸುಮ್ ಕರ್ರ ಬಿದ್ದು ಬೇಷ ಹೊಡದ್ರ ಹೊಡಸ್ಕೊತಾವ, ಬಡದ್ರ ಬಡಸ್ಕೊತಾವ. ಇವ್ರು ಚಂದನ ಅಂಡ್ರನ್ ಏನಾರು ಮದುವೆ ಆದ್ರ ನಾವ ಕಸ ಹುಡುಗರು ಬಾಳೆ ಏನ್ ಕೇಳ್ತಿ.
ಒಂದ್ ರೀತಿ ಟಾಮಿ ನನ್ನ ಜೀವನದಲ್ಲಿ ಒಳ್ಳೆ ಆಟನೇ ಆಡಿದೆ.
ಸುಮ್ಮಿರ್ಲೇ ಯಪ್ಪ, ಏನ್ ತಲೆಬೇ ನನ್ನ ಮಕ್ಕಳದಿರಿ.
ಲೇ ಅನ್ಲಕ್ಕಿ, ಲೇ ನನಗ ಗಂಡಗ್ ಲೇ
ಇನ್ನಷ್ಟು ದಿವ್ಸಕ್ಕೆ ಬೋಸಡಿ ಕತ್ತಾಳಕ್ ನಿನಗ.
ಬಿಡ. ಆಕೆ ಹಂಗ ಬಡ್ರಿ ಮಗ ಸರಿ ಸರಿ ಬಿಡಿತಾನ ನನಗೆ. ಆಕೆ ಅನ್ಲಿಕ್ಕೂ ಅನಸ್ತಾನ ಮಗ, ಬಿಡುದಿಲ್ಲ ಅವ.
ಆಯ್ತು, ಏ ಹೊಕ್ಕಣ
ಗೋರೆ ಗೋ.
ವಾ, ಸೋ ನೈಸ್.
ಬೇ ತಂಗಿ ಅಲ್ಲವ
ಅಲ್ಲ, ನೀವು ಮುಗಿದ ಮೇಲೆ ಎಬಸ್ತಾರೆ, ಎಲ್ಲೇ ಮಕ್ಕೊಂಡಿರ್ತೀನಿ.
ನೀ ಎಂದ ನಡೈತಿ, ನಂದೇನೈತಿ ಇಲ್ಲಿ?
Tommy come this side.
ಯಾರು ಟಾಮಿ?
ತಂಗಿ. ಆಯ್ತವ, ಇಬ್ರು ಕೂಡ ಚಂದಂಗಿರಿ,
ಹ್ಮ್
ಸಾಕು
ಬಾಳೆ ಮಾಡ್ಕೊಂಡ್ ತಿನ್ರಿ.
ಹ್ಮ್
ಮಾಮ ಹೋಗ್ಬೇಕಾದ್ರೆ ತಂಗಿಗೆ ಒಂದ್ 50,000 ಬುದ್ಧಿ ಮತ್ತೆ ಹೇಳಿ ಹೋಗ.
ಅಪ್ಪಾಜಿ, ಸಾಕು. 15 ಹೇಳು, ಯಾಕಂದ್ರೆ ಎಟ್ಟಿದ್ರು ನಾನ ಕೊಡ್ಬೇಕಲ್ಪ.
ಆಯ್ತು ತಂಗಿ, ಮನ್ಯಾಗ ಅತ್ತಿ ಮಾವದಾರ ತೊಟ್ಟ ಚಿಂತೆ ಮಾಡ್ಬೇಡ. ಅವ್ರು ಸುಮ್ಮಿದ್ರು ಚಲೋ ಹತ್ತಿರ್ಲಿಕ್ಕೆ ದೊಡ್ಡದೊಂದು ಕಲ್ತು ಅಂದ ಕರ್ಸ್ಬಿಡು.
<laughs> ಅಪ್ಪಾಜಿ, ಎಂತ ಬೇಕಂತ ಕಲ್ ತೊಗೊಂಬಂದ್ ಹೋಗಿಲಕ್ಕಿ.
ಓ
ನಮ್ಮಂತಂದಾಗ ಯಾರಿಗೂ ಜರ್ದ್ ಹೋಗ್ತೈತೆ ವಿನಃ ಕೊಂಡ್ರಲ್ಲ.
ಗಂಡ ಹೆಂಡತಿ ಅಂದ್ಮೇಲೆ ಜಗಳ ಬರ್ತಾವ, ಬರ್ಲಿಲ್ಲ ಅಂದ್ರೆ ನಾ ಹಸ್ತೀನಿ.
ಬರ್ಲೆ, ಇದು ಎಕ್ಸಾಕ್ಟ್ಲಿ ಬೇಕಾಗಿತ್ತು.
ಬರ್ತಾವ ಬರ್ತಾವ. ಅಕಸ್ಮಾತ್ ಹಂಗೇನಾರ ಗಂಡ ಹೆಂಡತಿ ಜಗಳ ಹೊಡತ್ನ ಗಂಡ ಬರಿಗೈಲಿ ಹೊಡೆದ್ರೆ ನೀ ಬರಿಗೈಲಿ ಹೊಡಿಬೇಡ.
ಏನ್ ತೊಗೊಂಡು ಹೊಡಿಲಿ?
ಹೇಳ್ತಾನ ನಾವು ಕಾಲ್ಮರ್ ತಗೊಂಡ್ ಹೊಡಿ. ಅವ್ರ ತಂಗಿಗೆ ಅದನ್ನ ಹೇಳ ನಾವು ಮದುವೆ ಬಂಗಾರ ಬೇಳೆ ಹಾಕಿ ಕಳಿಸಲಕ್ಕಿ ಒಂದ್ ಟಮ್ ಟಮ್ ಚಪ್ಪಲ ಕೊಟ್ಟು ಕಳಿಸ್ಬಿಟ್ಟ ನಾವು. ಗಂಡ ಏನಾರ ಅಂದ ತಲೆ ಕೂದ್ಲು ಹಂಗ್ ಬಿಡಿ ಅಂತ ಹೇಳ್ಬಿಟ್ಟ ನಾವು.
ಸಾರಿ, ಈ ಡೈಲಾಗ್ ಹಾಕಿ ಸೂಟ್ ಆಗಲ್ಲ, ಯಾಕಂದ್ರೆ ನಮ್ಮ ತಲೆಗೆ ಯಾರಿಗೂ ಕೂದಲೇ ಇಲ್ಲ.
ಆಯ್ತು ಹೋಗ್ಲೇ ಟಕಳೆ ನಿನ್ ಜೋಡಿ ಏನ್.
ಏ mind your language, you rascal. Please please mind it.
Okay ಬೋಳಿ ಮಗನೇ.
ಏ ಹಾ ಏ ಬೋಳಿಸ್ರಿ
ಏಯ್
ಬೋಳುಸ್ರಿ ಬೋಳುಸ್ರಿನ್ ಬ್ಯಾಡ ತಗೋ.
ಏಯ್
ಬೋಳುಸ್ರು ಏನ್ ಬೋಳುಸ್ರಿ?
ಬೋಳಸ್ರಿ.
ಹಾ ಬೋಳುಸ್ರಿ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿತಕೊಂಡ ಫೋಟೋ ಮಂದಗ ತೋರಿದ್ರರ್ಧ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಣ, ಮೆಟ್ಟುವ ಚಪ್ಪಲ ಅರಟಂತ ಬಿಟ್ಟೆ ನಿನಗ, ನಿನಗಿಂತ ನಿನ್ನ ಮೈ ಮೊದಲೋಗ ನಾ ಮುಟ್ಟೆ ಎಲ್ಲ ಹಾವಿಗೆ ಹಾಲುಣಸಿ. ನೀವಾದ್ರ ಹೋಗ ಬಿಡುವೆಲ್ಲ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ.
ಯಾರು ನಾ ಯಾರು ಯಾಕ
ನೀನ ಮತ್ತೆ ನಿನ್ ಸಂಬಂಧ ತೊಡೆ ಖರ್ಚು ಮಾಡಿದ್ ನನ್ನ.
ಏನ್ ಮಾಡಿ?
ಮಾನ್ಯ ಜಮಖಂಡ ಸಿಕ್ಕಾಗ ಗೋಬಿ ಮಂಚೂರಿ ತಿನ್ಸೀನಿ, ಮಾನ್ಯ ಬಿಜಾಪುರದಾಗ ಸಿಕ್ಕಾಗ ಪಾನಿಪುರಿ ತಿನ್ಸೀನಿ, ಮಾನ್ಯ ಹತ್ತನೇ ಸಿಕ್ಕಾಗ ಹೇಲ್ಪುರಿ
ಏ
ಬೇಲ್ಪುರಿ ಬೇಲ್ಪುರಿ.
ಹಂಗ ಬಗಳ
ನಿನಗೇನ್ ಕೇಳ್ತಿ ಬೇಲ್ಪುರಿ?
ಬ್ಯಾರೆ ಕೇಳ್ತ.
ಹಂಗ ಇನ್ನು ಅದ ಕೇಳೋದ್ ಅದನ್ನ ತಿನ್ಕೋತಾರ ಮೀರ್ನಿ.
ಏಯ್ ಹೋಗಲೇ
ಲೇ ತಕ್ಳೆ ಮತ್ ಬರ್ತೀನಿ ಆಯ್ತು ಒಬ್ಬೊಬ್ಬಗೂ.
ಏ
ಯಪ್ಪ. ಚಲೋ ಚಂದ್ರಮ್ಮ ಹೋದವ, ನಿನ್ನ ಆಕಾರ ನೋಡಕ್ ಆಗೋಲ್ಲ ನನಗ.
ಹೋದ್ನವ? ಇಲ್ಲ ಅಂದ್ರೆ ಅವನ್ನ ಕುಟ್ಟಿ ಕೊಂದು ಬಿಡ್ತಿದ್ದೆ.
ನೀನು ನೋಡಿ ಇಟ್ಟದನ ಕುಟ್ಟಿ ಕೊಲ್ಲುದು.
Thank you.
ನಡಿ ಹನುಮನ್ಗೆ ಹೋಗೋಣ.
ಅವಿ ಹನಿಮೂನ್ ಕೇಳಿ ಹೋಗುನಂತೆ.
ಎಲ್ಲಿ ಹೋಗೋಣ?
ಬೇಡ, ಅವ್ರು ಹೇಳಿದಲ್ಲಿ ನಾವು ಹೋಗೋದು ಬೇಡ.
ಯಾಕ?
ಯಾಕಂದ್ರೆ ನಮ್ಕಿನ್ ಮುಂಚೆ ಅವ್ರು ನಿಂತಿದ್ರಂದ್ರಲ್ಲಿ ಅದಕ್ಕೆ ನಾ ಹಿಂಗ ಸಿಂಗ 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 ಹೋಗ್ಬಿಡಣ.
ನಡಿ ಹೋಗೋಣ.
ಹಾ ಸರ್. ವಾವ್.
ಹುಬ್ಬಳ್ಳಿಯ ಶಹರದಾಗ ಮಾಡುತ್ತಾನೆ ಎಂಬ ಬಗ್ಗಿ, ಶಾಪದಾಗ ಹೈವೇದಾಗ ಹರ್ಗ ಹರ್ಗ ಕುಲ್ಪಿ ಚಕಡಿ. ಆಯ್ತಮ್ಮ ಒಗದೈತಿ, ಆಯ್ತಮ್ಮ ಒಕ್ಕೈತಿ.
ಮೊದಲ ಏನು ಬರ್ಸತಿ, ಬಳಿಕ ಏನು ತಿನ್ಸತಿ, ಕಡೆಗೆ ಏನು ಬರ್ಸತಿ? ನಿನ್ನ ಕಡೆ ಸೋಬಾನ ರಾತ್ರಿಗಳು ಹೆಂಗ ಕರ್ಸತರ ಕರ್ಸತರ ತೋರಿಸಿಕೊಡ ನಂಗ. ಅಯ್ಯ ಬಿಡ ನೀ ಹೈಬ್ರೀಡ, ಅಯ್ಯ ಬಿಡ ನೀ ಹೈಬ್ರೀಡ, ನೀ ಕಾಲಿಗೆ ಕಾಲ ಚಾಕ್ರೀಡ, ನಿನ್ನ ಮದುವೆ ಮುಗಿದಿಲ್ಲ ನೀ ಗಡಬಡ ಮಾಡಬೇಡ. ಹುಬ್ಬಳ್ಳಿಯ ಧಾರವಾಡ ತಾನೇ ತಾನೇ ನಿಂತ ಬುಗುಡಿ, ಸಾಪ್ತಾದಾಗ ಹೈವೇದಾಗ ನಡಕ ನಡಕ ತುಳುಕು ಚಕಡಿ. ಐಟಮ್ಮ ಮಸ್ತೈತಿ, ಐಟಮ್ಮ ರಗಡೈತಿ. ರಗಡ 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 ರಗಡ.